ಉಗಾರ ಖುರ್ದದಲ್ಲಿಂದು ಶಾಲೆ ಪ್ರಾರಂಭೋತ್ಸವ. ಸರ್ಕಾರಿ ಶಾಲೆಗಳ ಹಾಜರಾತಿ ಹೆಚ್ಚಿಸಿ, ಉತ್ತಮ ಶಿಕ್ಷಣ ನೀಡಿ: ರಾಜು ಕಾಗೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಮತ್ತು ಬಡ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಯಾವ ಮಗು ಕೂಡ ಶಿಕ್ಷಣದಿಂದ ವಂಚಿತವಾಗಬಾರದೆಂಬ ಉದ್ದೇಶದಿಂದ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಜೊತೆಗೆ ಶಾಲೆಯಲ್ಲಿ ಹಾಜರಾತಿ ಹೆಚ್ಚಿಸಲು ಪ್ರಯತ್ನಿಸಬೇಕೆಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಮೂವತ್ತರಂದು ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವಕ್ಕೆ ಮಕ್ಕಳಿಗೆ ಶಾಲಾ ಸಾಮಗ್ರಿ, ಪುಸ್ತಕ, ಸಮವಸ್ತ್ರ ವಿತರಿಸಿ ಸಿಹಿ ಹಂಚಿ ಶಾಲೆಗೆ ಬರಮಾಡಿಕೊಂಡು ವೇದಿಕೆಯ ಕಾರ್ಯಕ್ರಮವನ್ನು ಸರಸ್ವತಿ ದೇವಿ ಪೂಜೆಯೊಂದಿಗೆ ದೀಪ ಬೆಳಗಿಸಿ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ತಾಲೂಕಿನಲ್ಲಿ ಈ ವರ್ಷ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡಾ ಅರವತ್ತರಷ್ಟಾಗಿದ್ದು, ಇದನ್ನು ಇನ್ನಷ್ಟು ಹೆಚ್ಚಿಸಲು ಶಿಕ್ಷಕರು ಪ್ರಯತ್ನಿಸಬೇಕು ಎಂದರು.
ಶಾಲೆ ಪ್ರಾರಂಭೋತ್ಸವದ ಈ ಕಾರ್ಯಕ್ರಮದಲ್ಲಿ ಇಡೀ ದೇಶದ ಭವಿಷ್ಯ ನಿರ್ಮಾಣ ಮಾಡುವಂತ ಈ ಶಿಕ್ಷಣ ಇಲಾಖೆ, ಇಲ್ಲಿ ಯಾವ ಲೋಪದೋಷಗಳು ಆಗಬಾರದು ಅನ್ನುವಂಥದ್ದೇ ಇಡೀ ನಾಗರಿಕರ ಒಂದು ಮನಸ್ಥಿತಿ. ಯಾಕಂದ್ರೆ ಇದು ದೇಶ ಭವಿಷ್ಯ ನಿರ್ಮಾಣ ಮಾಡುವಂತ ಮಕ್ಕಳಲ್ಲಿ ಇದೇ ಮಕ್ಕಳು ನಾಳಿನ ನಮ್ಮ ದೇಶ ಶಿಕ್ಷಣ ಇಲಾಖೆ ಇಲ್ಲಿ ಒಳ್ಳೆತನದ ಶಿಕ್ಷಣ ವಾತಾವರಣ, ಇಲ್ಲಿಯ ಪರಿಸರ, ಇದೆಲ್ಲ ನಾವು ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಮುಖ್ಯವಾಗಿ ಕಾಪಾಡಬೇಕಾಗ್ತದೆ. ಇವತ್ತು ಮೊದಲು ಒಂದು ಕಾಲ ಇತ್ತು ನಮ್ಮದು. ಈ ಚಿಕ್ಕೋಡಿ ಶಿಕ್ಷಣ ಕ್ಷೇತ್ರದ ಚಿಕ್ಕೋಡಿ ಇಡೀ ರಾಜ್ಯದಲ್ಲೇ ಮೊದಲನೇ ಪ್ರಥಮ ಸ್ಥಾನ ಬರ್ತಿತ್ತು ಮೊದಲು. ಈಗ ನಾವು ಇಪ್ಪತ್ತೆರಡು ಇಪ್ಪತ್ತ ಒಂದಕ್ಕೆಲ್ಲ ಹೋಗಿದ್ದೀವಿ ಅಲ್ಲ. ಯಾಕಾಯ್ತು ಅಂದ್ರೆ ಮೊದಲು ನಾವು ಸುದ್ದಿದ್ದೀವಿ, ಬಾದಾಗಿದ್ದೀವಿ ಅಂದಂಗಾಯ್ತ. ಇದು ಆಗಕೂಡದು. ಮೊದಲೆಲ್ಲ ಈ ಪ್ರೈವೇಟ್ ಸ್ಕೂಲ್ ಇದೇ ಶಾಲೆಯ ವಿದ್ಯಾರ್ಥಿ ನಾನು. ಒಂದನೇ ತರಗತಿ ಏಳನೇ ಮಟ್ಟ ಇದೇ ಶಾಲೆಯಲ್ಲಿ ಕಲ್ತಿದ್ದೇನೆ. ಅವಾಗ ಇಷ್ಟೊಂದು ಸುಸಜ್ಜಿತ ವ್ಯವಸ್ಥೆಗಳು ನಮಗೆ ನಾವು ಕಲಿಯುವ ಸಂದರ್ಭದಲ್ಲಿ ಇರಲಿಲ್ಲ.
ಶಿಕ್ಷಕರ ಬಹಳ ವ್ಯವಸ್ಥಿತವಾಗಿ ಮಾರ್ಗದರ್ಶನ ಮಾಡ್ತಿದ್ರು. ಅಷ್ಟೇ ಒಂದು ಸಂಬಂಧಗಳ, ಶಿಕ್ಷಕರು ಮತ್ತು ಮಕ್ಕಳ ಸಂಬಂಧ ಹೆಂಗಿದಾವ, ತಾಯಿ ತಂದೆಯ ಸಂಬಂಧಗಳು ಇದ್ದವು ಅವಾಗ. ಈಗ ನೀವೇನ್ ಮಾಡ್ತಾ ಇದ್ದೀರಿ? ಅವಾಗ ಶಿಕ್ಷಕರು ಒಂದು ಕಲ್ಲನ್ನ ಕೆತ್ತಿ ಮೂರ್ತಿ ಮಾಡುವಂತ ಪ್ರಯತ್ನ ಮಾಡ್ತಿದ್ರು. ಈಗೇನಾಗಿದೆ, ಸಂಬಳ ತಗೋತೀವು ನಾವು, ಸಂಬಳಕ್ಕ ಶಿಕ್ಷಣ ಕೊಡೋದು ಅಂತ ವ್ಯವಸ್ಥೆಗಳು ಬಂದಿದ್ದಾವೆ. ಅದಾಗಬಾರದು. ನೀವು ಸಹಿತ ಅವು ನಮ್ಮ ಮಕ್ಕಳು, ನಮ್ಮವರು, ಅವ್ರನ್ನ ಈ ದೇಶದ ಭವಿಷ್ಯ ನಿರ್ಮಾಣ ಮಾಡಬೇಕು, ಕಟ್ಟಬೇಕು ಅನ್ನುವಂಥ ಭಾವನೆಯಿಂದ ನೀವು ಕಲಿಸ್ಬೇಕು. ಈಗ ಸಾಕಷ್ಟು ಪರಿವರ್ತನೆಗಳ ಸರ್ಕಾರ ಪಠ್ಯ ಪುಸ್ತಕ ಹಿಡ್ಕೊಂಡು ಬಟ್ಟೆ, ಶೂಸ್ ಸಹಿತ ಕೊಡ್ತಾ ಇದ್ದಾರೆ ಸರ್ಕಾರದವರು. ಮಧ್ಯಾಹ್ನ ಬಿಸಿ ಊಟ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಇದ್ದರು. ಅದೇ ತರ ಶಿಕ್ಷಕರಿಗೆ ವೇತನ ಸಹಿತ ಅದೇ ತರ. ಈಗಾಗಲೇ ನಾವು ನಲವತ್ತೈದು ಸಾವಿರ ಐವತ್ತು ಸಾವಿರ ಅತಿಥಿ ಶಿಕ್ಷಕರನ್ನು ತಗೊಳ್ಳೋದಂಥದ್ದು ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ನನಗೆ ಅನಿಸಿದೆ ಹದಿನಾಲ್ಕು ಸಾವಿರ ಪ್ರೈಮರಿ ಪ್ರೈಮರಿ ನಲವತ್ತೊಂದು ಸಾವಿರ, ಹನ್ನೆರಡು ಸಾವಿರ ಇದು ಹೈಸ್ಕೂಲ್. ಅವ್ರಿಗೆ ಸಂಬಳ ಎಷ್ಟಂದ್ರೆ ಪ್ರೈಮರಿದವ್ರಿಗೆ ಹನ್ನೆರಡು ಸಾವಿರ ಮತ್ತು ಹೈಸ್ಕೂಲ್ದವ್ರಿಗೆ ಹನ್ನೆರಡು ಐದ್ನೂರು ರೂಪಾಯಿ ಹೆಚ್ಚು ಮಾಡಿದಾರೆ. ಭಾಳ ಆಯ್ತದ ಐದ್ನೂರು ಅಂದ್ರೆ. ಇವ್ರಿಗೆ ನಾನು ನಿನ್ನೆ ಮಾಸ್ತರ್ ಕೇಳಿ ಮಾಸ್ತರ್ ತೊಂಬತ್ತೆಂಟು ಸಾವಿರ ತಗೋತಾನ ಅವ್ರು. ನೀವು ಎಷ್ಟು ತಗೋತೀರಿ ಮಾರಿ ಮಾಸ್ತರ್ಗಳು ಎಲ್ಲರೂ? ನೀವು ಅವ್ರು ನೀವು ಅಲ್ಲ ಬಟ್ಟೆ ಮಾಡ್ತೀರಿ, ಅವರು ಅಂದ್ರೆ ಇದು ಒಂದು ನೀವೇ ಮಾಡಕ್ಕಾಗೋದ್ರು ನಾವು ಮಾಡಿದಾರ ನಮ್ಮ ನಾವ ಎದರಲ್ಲಿ ಬಡ್ಕೋಬೇಕು ಗೊತ್ತಿಲ್ಲ, ಹೌದಿಲ್ಲ? ಅವರು ಪಾಪ ಅಷ್ಟ ವಯಸ್ಸ ಅಷ್ಟ ಕಲ್ತಿರ್ತಾರು. ಇದು ಯಾಕೆ ವ್ಯವಸ್ಥೆ ಅಂದ್ರೆ ಸರ್ಕಾರದಲ್ಲಿ ಗೊತ್ತಲ್ಲ, ಇತ್ತ ಪರ್ಮನೆಂಟ್ ನಮ್ಮಲ್ಲಿಯೂ ಶಿಕ್ಷಕರು ಅವಶ್ಯಕತೆ ಇಲಾಖೆಯಲ್ಲಿ. ಅದು ಪಿ ಡಬ್ಲ್ಯೂ ಇರಲಿ, ಜೆಡ್ ಪಿ ಎಲ್ ಇರಲಿ. ಜೆಡ್ ಪಿ ಎಲ್ ನಿಮ್ಮಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಮಾಡ್ಲಿಕ್ಕೆ ಒಬ್ಬ ಇದಾನ ಇಡೀ ಎರಡು ತಾಲೂಕು ಕೋರ್ಸ್ ನಮ್ಮ ಬಂದವರು. ಅದಕ್ಕೆ ಸರ್ಕಾರ ಸಿಬ್ಬಂದಿ ಭರ್ತಿ ಆಗಬೇಕು. ಇವತ್ತು ನೋಡ್ರಿ ಪುರಸಭೆ ನಮ್ಮ ಬಂದವರು, ಅದಕ್ಕೆ ಸರ್ಕಾರ ಸಿಬ್ಬಂದಿ ಭರ್ತಿ ಆಗಬೇಕು. ಇವತ್ತು ನೋಡ್ರಿ ಪುರಸಭೆ ಭರ್ತಿ ಆಗಬೇಕು. ಇವತ್ತು ನೋಡ್ರಿ ಪುರಸಭೆ ಭರ್ತಿ ಆಗಬೇಕು. ಇವತ್ತು ನೋಡ್ರಿ ಪುರಸಭೆ ಮಾಡೋದು ನಡೀರಿ. ವ್ಯವಸ್ಥೆಗಳ ದೇಶದ್ದು ಹದಗೆಡಿಸ್ತಾ ಹೊಂಟಿದವು. ಈ ವ್ಯವಸ್ಥೆ ಆಗಬೇಕು. ಈಗ ನಮ್ಮಲ್ಲಿ ಲೋಕಲ್ ಬಸ್ಸಿನಲ್ಲಿ ನೀವೇನು ತೊಂದರೆ ತಗೋತೀರಿ? ನಮ್ಮ ಕಂಡಕ್ಟರ್ ಡ್ರೈವರ್ ತಗೋತೀರಿ ಅಲ್ರಿ ತಹಸೀಲ್ದಾರ್ ಸಾಹೇಬ್ರ, ನೀವು ಮೇಡಮ್. ಪಾಪ ಅವು ಎಲ್ಲಿ ರಾತ್ರಿ ಎಲ್ಲಿ ಹೆಂಡ್ರು ಮಕ್ಕಳು ಎಲ್ಲೆಲ್ಲಿ ಹೋದ್ರು ಗತಿನೋ. ರಾತ್ರಿ ಹನ್ನೆರಡು ತಾಸು ನಮ್ಮ ಡ್ರೈವರ್ ಕಂಡಕ್ಟರ್, ನಮ್ಮ ಡ್ರೈವರ್ ಕಂಡಕ್ಟರ್ ಅಂತ ಇಡೀ ರಾಜ್ಯದಲ್ಲಿ ಯಾವ ನೌಕರನೂ ತ್ರಾಸ ತಗೋದು ಖರೆ. ಅವ್ರಿಗೆ ಸರ್ಕಾರಿ ನೌಕರರ ತಳಿ ಟ್ರೀಟ್ ಮಾಡಿಲ್ಲ. ನಾವು ನಿಗಮದಿಂದ ಪಗಾರ ಕೊಡ್ತೀವಿ ಅವ್ರಿಗೆ. ಅದೆಷ್ಟ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರೋರು ಇವ್ರಿಗೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಒಂದು ಲಕ್ಷ. ಯಾರು ಹೆಚ್ಚು ಕೆಲಸ ಮಾಡಿ ಶ್ರಮ ಮಾಡ್ತಾರೋ ಅವ್ರಿಗೆ ಕಡಿಮೆ ಪಗಾರ. ಎ ಸಿ ತೆಳಗ್ ಕೂತ್ ಆರಾಮ್ ಯಾರ ಎಂಟು ತಾಸು ಕೂತು ನಿದ್ದೆ ಮಾಡಿ ಹೋಗ್ತಾರೋ ಅವ್ರಿಗೆ ಹೆಚ್ಚು ಪಗಾರ. ನಮ್ಮ ವ್ಯವಸ್ಥೆಗಳು ಬರೀ ಏನು ನಮಗೆ ತೊಂದರೆ ಆಗೋದಿಲ್ಲ. ಸತ್ಯ ಘಟನೆ ಇದೆಯಲ್ಲ, ಸುಳ್ಳು ಹೇಳ್ತಾ ಇದ್ದೀನಿ ನಾನು. ನಾನು ಮುಖ್ಯಮಂತ್ರಿ ಮುಂದೂ ಹೇಳಿದ್ದೀನಿ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗ ಕೆಲವು ಸಿರ್ಸಿಯಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮದ್ದು ಹೇಳಿದೆ. ಶಿಕ್ಷಕರು ನೀವು ಮಕ್ಕಳ ಜೊತೆಗೆ ತ್ರಾಸ ತಗೋತೀರಿ, ತೊಂದರೆ ತಗೋತೀರಿ. ಶಿಕ್ಷಕರು ಭರ್ತಿ ಎಲ್ಲ ಕಡೆ ಮಾಡ್ಬೇಕಲ್ಲ. ನಮಗೆ ಫೈನಾನ್ಷಿಯಲಿ ಬರ್ಡನ್ ಆತೈತೆ ಅಂತ ತಿಳಿದ ನಾವೇನು ತೊಂದರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಾನು ನಾವು ಕಮರ್ಷಿಯಲ್ ಆಗಿ ಟ್ರೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ನೀರಾವರಿ ಇಲಾಖೆಗಳು ಸಾವಿರಾರು ಕೋಟಿ ನೀರಾವರಿ ಇಲಾಖೆ ನಾವು ಖರ್ಚು ಮಾಡ್ತೀವಿ, ಬಟ್ ಅದರಿಂದ ನಮಗೆ ರಿಟರ್ನ್ಸ್ ಏನೂ ಇಲ್ಲ. ಅದು ಸೇವೆ. ಇದು ಶಿಕ್ಷಣ ಇಲಾಖೆಯಿಂದ ಮಕ್ಕಳಿಂದ ನಮಗೆ ಸೇ ರಿಟರ್ನ್ಸ್ ಏನಿದೆ?
ಮರಾಠಿ ಶಾಲೆಯ ವಿದ್ಯಾರ್ಥಿನಿ ಪ್ರಾರ್ಥನೆ ಗೀತೆ ಹಾಡಿದಳು.
आम्हा हे सरस्वती मा विद्यादान दे आम्हा ज्ञान दे सुबुद्धी.
ನಂತರ ಎಲ್ಲ ಗಣ್ಯರನ್ನು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲಾಯಿತು. ಬಿಇಒ ಎಂಆರ್ ಮುಂಜಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಸೌಲಭ್ಯಗಳು ಏನಿತ್ತು ಎಲ್ಲವೂ ಕೂಡ ಸರ್ಕಾರದಿಂದ ಪೂರೈಕೆ ಆಗಿದೆ ಸರ್. ಈಗ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕವನ್ನು ಈಗಾಗಲೇ ಶಾಲಾ ಹಂತದಲ್ಲಿ ತಲುಪಿಸಿದ್ದೇವೆ ಸರ್. ಇವತ್ತು ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕ, ಬಟ್ಟೆ ಎಲ್ಲವೂ ಕೊಡ್ತೀವಿ ಸರ್. ಎಲ್ಲ ಶಾಲೆಗಳಿಗೆ ನಾವು ನಿನ್ನೆವರೆಗೆ ತಲುಪಿಸಿದ್ದೀವಿ ಸರ್. ಇವತ್ತೆಲ್ಲ ಶಾಲೆಯಲ್ಲಿ ಇದೇ ರೀತಿ ಕಾರ್ಯಕ್ರಮ ನಡೀತದೆ. ಅಲ್ಲಿ ಊರ ಗ್ರಾಮ ಪಂಚಾಯತಿ ಸದಸ್ಯರು, ಜನಪ್ರತಿನಿಧಿಗಳು, ಇನ್ನಿತರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಪ್ರತಿ ಶಾಲೆಯಲ್ಲಿ ಈ ರೀತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ಕಾಗವಾಡ ತಾಲೂಕಿನಲ್ಲಿ ಹಾಕೊಂಡಿದ್ದೇವೆ. ಮಕ್ಕಳಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಕೊಡ್ತಾ ಇವತ್ತಿನಿಂದನೇ ನಾವು ಎಲ್ಲ ಶಾಲೆಗಳಲ್ಲಿ ತರಗತಿಗಳನ್ನು ಪ್ರಾರಂಭಿಸಿದ್ದೀವಿ ಸರ್. ಇವತ್ತಿನಿಂದನೇ ಇವತ್ತು ಏನು ಮಕ್ಕಳು ಹುರುಪಿರ್ತಾರೆ ಅದ ಹುರುಪಿನೊಳಗನ ಎಲ್ಲ ಒಂದರಿಂದ ನಡೀತಕ್ಕಂಥ ಎಲ್ಲ ಒಂದರಿಂದ ಹತ್ತನೇ ತರಗತಿ ಎಲ್ಲ ತರಗತಿಗಳನ್ನು ಎಲ್ಲ ಶಾಲೆಗಳಲ್ಲಿ ಇವತ್ತಿನಿಂದ ನಡೆಸ್ತಾ ಇದ್ದೇವೆ. ಆಮೇಲೆ ಮಧ್ಯಾಹ್ನದ ಬಿಸಿ ಊಟಕ್ಕೆ ಸಂಬಂಧಿಸಿದಂತೆ ಏನೇನು ಸರ್ಕಾರ ನಿಗದಿಪಡಿಸಿದೆ, ಮೊಟ್ಟೆ ಇರ್ಬೋದು, ಬಾಳೆಹಣ್ಣು.
ಇರ್ಬೋದು, ರಾಗಿ ಮಾಲ್ಟ್ ಇರ್ಬೋದು, ಹಾಲು ಇರ್ಬೋದು, ಅನ್ನ ಇರ್ಬೋದು. ಐದು ಆಯಾಮಗಳನ್ನು ನಾವು ಮಕ್ಕಳಿಗೆ ಜನ ಸರ್ಕಾರದಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ. ಅದನ್ನು ಕೂಡ ಇವತ್ತು ನಾವು ಕೆಳಗೆ ಶಾಸ್ತ್ರೋಕ್ತವಾಗಿ ಅದನ್ನು ಉದ್ಘಾಟನೆ ಮಾಡ್ತೇವೆ. ಅದಕ್ಕೆ ಇಂದಿನಿಂದನೇ ಎಲ್ಲ ಮಕ್ಕಳು ಆ, ಮಧ್ಯಾಹ್ನ ಸಿಹಿ ಊಟದಿಂದ ನಿಮ್ಮ ತರಗತಿಗಳು, ಈಗ ಸದ್ಯ ಇದು ಕಾರ್ಯಕ್ರಮ ಮುಗಿದ್ಕೊಳ್ಳಿ ನಿಮ್ಮ ತರಗತಿಗಳು ಪ್ರಾರಂಭವಾಗ್ತವೆ. ಎಲ್ಲ ಮಕ್ಕಳು ನೀವು ತರಗತಿಯಲ್ಲಿ ಕುತ್ಕೊಂಡು ಮಧ್ಯಾಹ್ನ ಮಧ್ಯಾಹ್ನ ಸಿಹಿ ಊಟ ಮಾಡಿಕೊಂಡು ನಾಳೆ ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು ಮಕ್ಕಳು. ನಮ್ಮಲ್ಲಿ ಪಾಲಕರಲ್ಲಿ ಒಂದು ವಿನಂತಿ, ನಾಳೆಯಿಂದ ಅಥವಾ ಇವತ್ತು ಯಾರು ಬಂದಿಲ್ಲಲ್ಲ ಆ ಎಲ್ಲ ಮಕ್ಕಳನ್ನ ನಾಳೆಯಿಂದ ಶಾಲೆಗೆ ಕಳಿಸ್ಬೇಕು. ಯಾಕಂದ್ರೆ ಅಹ್, ಉತ್ತಮವಾದಂಥದ್ದು ಆರಂಭ ಇತ್ತಂದ್ರೆ ಕೊನೆ ತನಕ ಉತ್ತಮ ಇರ್ತದ. ಈ ನಿಟ್ಟಿನಲ್ಲಿ ಎಲ್ಲಾ ಪಾಲಕರಿಗೆ ನನ್ನ ವಿನಂತಿ, ನೀವೆಲ್ಲರೂ ನಾಳೆಗೆ ಮಕ್ಕಳ ಯಾರ ನಿಮ್ಮ ಊ- ಬದಿ ಓಣಿಯಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳನ್ನ ಶಾಲೆಗೆ ಕಳಿಸುವಂತದ್ದಾದ್ರೆ ಉತ್ತಮ ಗುಣಾತ್ಮಕ ಕಲಿಕೆಗೆ ನಾವು ಬಹಳಷ್ಟು ಪೂರಕವಾದಂತಹ ಕೆಲಸವನ್ನ ನಾವು ಮಾಡುವ ದಿಶೆಯಲ್ಲಿ ಈ ವರ್ಷ ಕಾರ್ಯಕ್ರಮ ಹಾಕೊಂಡಿದ್ದೀವಿ ಸರ್. ಈ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸರ್ ನಮ್ಮ.
ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ಬಿಇಒ ಎಂಆರ್ ಮುಂಜಿ, ಉಗಾರ್ ಖುರ್ದ್ ಪುರಸಭೆ ಅಧ್ಯಕ್ಷೆ ಫಾತಿಮಾ ನದಾಫ್, ಉಪಾಧ್ಯಕ್ಷ ಸತೀಶ್ ಜಗತಾಪ್, ಮುಖ್ಯಾಧಿಕಾರಿ ಎಂಆರ್ ನದಾಫ್, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಶಿಕ್ಷಣ ಇಲಾಖೆಯ ಪಿಎಂ ಮದಭಾಮಿ, ಭರತ್ ಟೊಣಗಿ, ಕನ್ನಡ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸಂಜಯ್ ಬಾಗಡಿ, ಮುಖ್ಯೋಧ್ಯಾಪಕ ಎಂಬಿ ನೇಜ್ಕರ್, ಮರಾಠಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಗೀತಾ ಕುಂಬಾರ್, ಮುಖ್ಯೋಧ್ಯಾಪಕ ಎಸ್ಡಿ ದೇವನಾಳೆ ಸೇರಿದಂತೆ ಅನೇಕ ಗಣ್ಯರು, ಶಿಕ್ಷಕರು, ಪಾಲಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.